ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಡಾಕ್ಟರ್ ಜಯದೇವಿ ಅಕ್ಕ ಅವರು ಮಾತನಾಡಿದ್ದಾರೆ. ಅನುಭವದ ಹಿನ್ನೆಲೆಯಲ್ಲಿ ಅವರು ಇದುವರೆಗೆ ಮಾತನಾಡಿದ್ದಾರೆ, ಎಲ್ಲ ಕೇಳಿಸ್ಕೊಂಡಿದ್ದಾರೆ. ನನಗೆ ವಿಶ್ವರಾಧ್ಯ ಅಣ್ಣವರು ನೀವು ಬರಬೇಕು ನಮ್ಮೂರಿಗೆ ಮಾತಾಡಲಿಕ್ಕೆ ಅಂತ ಕರೆದ್ರು. ಇಲ್ಲಿ ಮುಖ್ಯ ಅತಿಥಿಗಳಾಗಿ ಅವ್ರು ನಾನು ಕರೆದಿರೋದ್ರಿಂದ ನಾನು ಇಂಥದ್ದೇ ವಿಷಯ ಮಾತಾಡ್ಬೇಕಂತೇನಿಲ್ಲ. ನಾನು ಮೊದಲೇನು ಕೇಳಿದ್ದೆ, ಏನು ಮಾತಾಡಬೇಕು ಅಂತ ಹೇಳಿ ಕೇಳಿದ್ದೆ ನಾನು. ಏನು ಮುಖ್ಯ ಅತಿಥಿಗಳು ನೀವು ಬಸವ ಪರಿಸರ ಇಟ್ಕೊಂಡು ವಚನ ಸಾಹಿತ್ಯ ಹಿನ್ನೆಲೆಯೊಳಗೆ ಏನಾನ ಮಾತಾಡ್ರಿ ಅಂತ ಹೇಳಿದ್ರು ಅವರು. ಆಮೇಲೆ ಇಲ್ಲಿ ಬಂದು ಏನನ್ನ ಮಾತಾಡೋಣ ಅಂತ ಬಂದಿದ್ದೆ. ಇಲ್ಲಿ ಬಂದು ನೋಡಿದ್ರಾಗೆ ನಮ್ಗಿಂತ ಮುಂಚೆ ಒಂದು ಇಬ್ರು ಮೂವರು ಜನ ಮಾತಾಡಿಬಿಟ್ರು. ಅವ್ರ ಮಾತು ಕೇಳಿ ನನಗನ್ನಿಸ್ತು ನಾನೇನು ಮಾತಾಡೋದಿದೆ ಇಲ್ಲಿ ಅಂತ ಅನಿಸ್ತು. ನೋಡ್ಲಿಕ್ಕೆ ಅವ್ರು ಯಾರು ನಮ್ಮ ಈ ಈ ದೋತ್ರ ಉಟ್ಕೊಂಡವ್ರು ಶಿವಣ್ಣ ಕಾಕ ಶಿವಣ್ಣ ಅವರೆಲ್ಲ ದೋತ್ರ ಉಟ್ಕೊಂಡು ಟೊಪ್ಪಿ ಎಲ್ಲ ಹಾಕೊಂಡಿದಾರ, ಇವರು ರೈತರು ಇರಬೇಕು ಅಂತ ನಾನು ತಿಳ್ಕೊಂಡಿದ್ದೆ. ಇಲ್ಲಿ ಬಂದು ಮಾತಾಡ್ಲಿಕತ್ತಾರ, ಇವರು ಯಾವ ಯೂನಿವರ್ಸಿಟಿ ಪ್ರೊಫೆಸರ್ಗೂ ಕಡಿಮೆ ಇಲ್ಲ ಅಂತ ನನಗನ್ನಿಸ್ತು. ಆಮೇಲೆ ಇನ್ನು ಇಬ್ರು ಮೂರು ಜನ ಎಲ್ಲ ಮಾತಾಡಿದ್ರು, ಅದನ್ನ ಕೇಳಿ ನನಗನ್ನಿಸ್ತು ಆ ನಾನೇ ಅನನುಭವಿ ಅಂತ ನನಗನ್ಸ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಎಲ್ಲರೂ ಅನುಭವಿಗಳು, ನಾನು ಅನನುಭವಿ ಅಂತ. ಅದಕ್ಕಾಗಿ ಸ್ವಲ್ಪ ಭಯ ಇತ್ತು. ಹೀಗಾಗಿ ಆ ಇದೆಲ್ಲ ಸೇರಿರುವಂಥ ಎಲ್ಲ ತಂದೆ ತಾಯಿಯಂದಿರೇ, ಅಕ್ಕ ತಂಗಿಯರೇ, ಆ ಈ ಸತ್ಯಂಪೇಟೆ ಫ್ಯಾಮ್ಲಿಗೆ ಏನೋ ಒಂದು ವರ ಇರಬೇಕು ಅಂತ ನನಗನ್ನಿಸ್ತದೆ. ನೇರವಾಗಿ ಬಸವಣ್ಣನೇ ಇವ್ರ ಮನೆ ಒಳಗೆ ಜನಿಸಿದ್ದು ಏನೋ ಗೊತ್ತಿಲ್ಲ. ಎಲ್ಲರೂ ಅದ್ಭುತವಾಗಿ ಮಾತಾಡ್ತಾರೆ. ನಾವು ಯೂನಿವರ್ಸಿಟಿ ಕರೆಸಿದ್ವಿ ಸರ್, ನಾವು ಒಂದು ಸುಮಾರು ಐದುನೂರು ಜನ ಹೆಚ್ಚು ಜನರು ಸೇರಿದ್ರು. ಅವ್ರ ಮಾತುಗಳನ್ನು ಕೇಳಿ ಎಲ್ಲರೂ ಅಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂಥ ಪರಿಣಾಮಕಾರಿಯಾದಂಥ ಮಾತುಗಳು ಅವರು ಹೋರಾಟದ ಹಿನ್ನೆಲೆಯಲ್ಲಿ ಮಾತುಗಳನ್ನು ಹೇಳಿದ್ರು ಅವರು. ಸೊ ಇವರು ಹಾಗೇನೆ ನಮ್ಮ ಶಿವರಂಜನ್ ಸತ್ಯಂಪೇಟೆ ಅವರು. ಈಗ ಶಿವರ ಶಿವರಂಜನ್ ಸತ್ಯಂಪೇಟೆ ಅವರು ಇಬ್ರು ಮಕ್ಕಳಿದ್ದಾರೆ, ಅವರು ಫೇಸ್ಬುಕ್ನೇ ಬರ್ತಾರೆ, ನೀವು ನೋಡಿರ್ಬಹುದು. ಎಷ್ಟು ಚೆನ್ನಾಗಿ ವಚನಗಳನ್ನು ಅವರು ಪ್ರಸ್ತುತಪಡಿಸ್ತಾರ ಅಂತಂದ್ರೆ ಆ ಅದು ಎಲ್ಲ ಪುಣ್ಯ ನಾವು ಲಿಂಗಣ್ಣ ಸತ್ಯಂಪೇಟೆ ಅವರಿಗೆ ಸಲ್ತದೆ ಅಂತೀನಿ. ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಸ್ಮರಿಸ್ಕೊಳ್ತೀನಿ, ಲಿಂಗಣ್ಣ ಸತ್ಯಂಪೇಟೆ ಸಾಹೇಬರು. ವೈಚಾರಿಕತೆ ಅಥವಾ ವೈಚಾರಿಕ ಪ್ರಜ್ಞೆ ಅಂತ ಬಂದಲ್ಲಿ ಒಂದು ವ್ಯಕ್ತಿಯ ಸುಧಾರಣೆ ಅಥವಾ ಒಂದು ಸಮಾಜದ ಸುಧಾರಣೆ ಅಂತ ಬಂದಲ್ಲಿ ಅದಕ್ಕೆ ಏನಾದರೂ ಬಹುದೊಡ್ಡ ಕಾಣಿಕೆ ಕೊಟ್ಟವರಲ್ಲಿ ನಮ್ಮ ಲಿಂಗಣ್ಣ ಸತ್ಯಂಪೇಟೆ ಸಾಹೇಬರು. ಬಹಳ ಅದ್ಭುತವಾದಂಥ ವೈಚಾರಿಕ ಪ್ರಜ್ಞೆ ಉಳ್ಳವರು. ಅದಕ್ಕಾಗಿ ಈಗ ಮಾತಾಡ್ತಾ ಮಾತಾಡ್ತಾ ಕೆಲವೊಬ್ರು ಹೇಳಿದ್ರು, ಈ ಕಾರ್ಯಕ್ರಮ ನಾವು ಯಾಕೆ ಮಾ ಮಾಡಬೇಕು, ಇಲ್ಲಿ ಜನ ಸೇರಂಗಿಲ್ಲ ಅಂತ ಹೇಳಿ ಎಲ್ಲ ಅವರು ದೂರ ವ್ಯಕ್ತಪಡಿಸಿದ್ರು. ಖಂಡಿತ ನೀವು ಮಾಡಲೇಬೇಕು ಸರ್. ಇಲ್ಲಿ ಬಂದಿರೋರು ಎಲ್ಲರೂ ಅಪ್ಪಟ ವೈಚಾರಿಕ ಪ್ರಜ್ಞೆ ಉಳ್ಳವರು ಮತ್ತು ಎಲ್ಲರೂ ಬಸವಣ್ಣನ ಅನ್ಯಾಯ ಅನುಯಾಯಿಗಳು ಅಂತ ನಾನು ಭಾವಿಸ್ತಿದ್ದೀನಿ. ಯಾಕಂದ್ರೆ ನಾವೆಲ್ಲ ಬಸವ ಸಂಕುಲದಲ್ಲಿ ಬೆಳೆದವರು, ಬಸವಣ್ಣನನ್ನ ಅಪ್ಕೊಂಡವರು, ಬಸವಣ್ಣನನ್ನ ನಂಬಿಕೊಂಡವರು, ಆತನ ದಾರಿಯಲ್ಲಿ ಸಾಗುವಂಥವ್ರು, ಕಾಯಕ ಜೀವಿಗಳು.
ಕಾಯಕ ಜೀವಿ, ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಕಾಯಕ ಜೀವಿಗಳು ಅಂದ್ರೆ ನಾವೆಲ್ಲ ದುಡಿದು ತಿನ್ನುವಂಥವ್ರು. ಆಗ್ಲೇ ಈ ಜಾತಿ ಬಗ್ಗೆ ಹೇಳ್ತಾ ಹೇಳಿದ್ರು ಅವರು, ಈ ಲಿಂಗಾಯತ ಅಂತ ಅನ್ನುವಂಥದ್ದು. ಲಿಂಗಾಯತ ಅನ್ನುವಂಥದ್ದು ಅದು ಜಾತಿ ಅಲ್ಲ, ಅದು ಅದು ಮನುಷ್ಯ ಧರ್ಮ. ಅದು ಲಿಂಗಾಯತ ಅನ್ನುವಂಥದ್ದು ಮಾನವ ಧರ್ಮ, ಅದು ಮನುಷ್ಯ ಧರ್ಮ. ಅದು ಬಸವಣ್ಣ ಕಟ್ಟಿದ್ದು. ಕಾರಣ ಏನು ಅಂದ್ರೆ, ಆ ಕಾಲದಲ್ಲಿ ರಾಜಕೀಯ ಸ್ಥಿತ್ಯಂತರಗಳಿಂದ ನಮ್ಮ ನಮ್ಮಲ್ಲಿ ಒಡಕುಗಳಾದಾಗ ಬಸವಣ್ಣ ಎಲ್ಲರನ್ನ ಸೇರಿಸಿ ಲಿಂಗಾಯತ ಅಂತ ಹೇಳಿ ಮಾಡ್ತಾರೆ ಅವರು. ಅಲ್ಲಿ ಕಮ್ಮಾರಿದ್ದಾರೆ, ಕುಂಬಾರಿದ್ದಾರೆ, ಚಮ್ಮಾರಿದ್ದಾರೆ, ಸಮಗಾರಿದ್ದಾರೆ, ಢೋರಿದ್ದಾರೆ, ಹಡಪದರಿದ್ದಾರೆ, ಎಲ್ಲರೂ. ನೀವು ವಚನಕಾರರ ಹೆಸರುಗಳನ್ನು ತೆಗೆದುಕೊಂಡು ನೋಡ್ರಿ, ಯಾರು ಅವ್ರ ಜಾತಿಯನ್ನ ಬಿಟ್ಟು ಹೇಳಿಲ್ಲ. ಹಡಪದ ಅಪ್ಪಣ್ಣ ಅಂತೀವಿ, ಕುಂಬಾರ ಗುಂಡಯ್ಯ ಅಂತೀವಿ, ಸಮಗಾರ ಹರಳಯ್ಯ ಅಂತೀವಿ, ಆ, ಮಾದಾರ ಚೆನ್ನಯ್ಯ ಅಂತೀವಿ. ಅವು ಅವೆಲ್ಲ ಈಗ ಜಾತಿಗಳು, ಆಗಿನ ಕಾಲಕ್ಕೆ ಜಾತಿಗಳು ಆಗಿರ್ಲಿಲ್ಲ ಅವು. ಅವೆಲ್ಲ ವೃತ್ತಿ ಸೂಚಕ ಪದಗಳು. ಒಬ್ಬೊಬ್ರು ಒಂದೊಂದು ಕೆಲಸಗಳನ್ನ ಮಾಡ್ತಿದ್ರು ಮತ್ತು ಯಾವ ಕೆಲಸವೂ ಶ್ರೇಷ್ಠ ಆಗಿರ್ಲಿಲ್ಲ, ಯಾವ ಕೆಲಸವೂ ಕನಿಷ್ಠ ಆಗಿರ್ಲಿಲ್ಲ. ಬಸವಣ್ಣನ ಕಾಲದಲ್ಲಿ ಚಪ್ಪಲಿ ಹೊಲೆಯವನು ಶ್ರೇಷ್ಠ ಆಗಿದ್ದ, ಕಸ ಗುಡಿಸುವವನು ಶ್ರೇಷ್ಠ ಆಗಿದ್ದ, ಕುಂಬಾರನು ಶ್ರೇಷ್ಠ ಆಗಿದ್ದ, ಕಂಬಾರನು ಶ್ರೇಷ್ಠ ಆಗಿದ್ದ, ಎಲ್ಲರೂ ಶ್ರೇಷ್ಠರೇ ಆಗಿದ್ದರು ಅವರು. ಆ ಕಾರಣಕ್ಕಾಗಿಯೇ ಬಸವಣ್ಣ ಅವರೆಲ್ಲರನ್ನ ಸೇರಿಸಿಕೊಂಡು ಲಿಂಗಾಯತ ಅಂತ ಹೇಳಿ ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡಿ ಎಲ್ಲರಿಗೆ ಒಂದು ಸಮ ಭಾವನೆಯನ್ನ ಮೂಡಿಸಿ ಆತ ಒಂದು ಸಮಾಜವನ್ನ ಕಟ್ಟಿ ನಿರ್ಮಾಣ ಮಾಡಿದ್ದ. ಅದನ್ನ ನೋಡಿದಂತ ವೈದಿಕ ಶಾಹಿಗಳು ಬೆದರಿ ಅಂಜಿ ಬಸವಣ್ಣನನ್ನ ಹೀಗೆ ಬಿಟ್ಟರೆ ನಾವು ಉಳಿಯಲ್ಲ ಅನ್ನೋ ಕಾರಣಕ್ಕಾಗಿ ಆ ವೃತ್ತಿ ಸೂಚಕ ಪದಗಳನ್ನ ಜಾತಿ ಸೂಚಕ ಪದಗಳನ್ನ ಮಾಡಿ ನಮ್ಮ ನಮ್ಮಲ್ಲೇ ಒಡಕುಗಳನ್ನ ಮಾಡಿ, ನೀನು ಮಾದಿಗ, ನೀನು ಕನಿಷ್ಠ, ನೀನು ಸಮಗಾರ, ನೀನು ಕನಿಷ್ಠ, ನೀನು ಕುಂಬಾರ, ನೀನು ಕನಿಷ್ಠ, ಹಿಂಗೆಲ್ಲ ಜಾತಿಗಳ ಮಧ್ಯೆ ಬಿರುಕುಗಳನ್ನ ಮೂಡಿಸಿ, ವೃತ್ತಿಗಳ ಮಧ್ಯೆ ಬಿರುಕುಗಳನ್ನ ಮೂಡಿಸಿ, ನಮ್ಮ ನಮ್ಮ ಮಧ್ಯೆ ಬಿರುಕುಗಳನ್ನ ಮೂಡಿಸಿ, ಮತ್ತೆ ನಮ್ಮನ್ನೆಲ್ಲ ಒಡೆದು ಛಿದ್ರ ಛಿದ್ರವನ್ನ ಮಾಡಿ ಇಡೀ ಕಲ್ಯಾಣವನ್ನ ಮತ್ತೆ ಕುಲುಗೆಡಿಸಿಬಿಟ್ರು ಅದನ್ನು. ಹಾಗಾಗಿ ಇವತ್ತು ನಾವೆಲ್ಲ ಏನ್ ಮಾಡಿದೀವಿ, ಅನೇಕ ಜಾತಿಗಳಾಗಿ ಒಡೆದು ಹಂಚಿ ಹೋಗಿದ್ದೀವಿ. ಆ ಆ ಹಿನ್ನೆಲೆಯಲ್ಲೇನೆ ಇವತ್ತು ಸತ್ಯಂಪೇಟೆ ಕುಟುಂಬದವರು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಮತ್ತೆ ಮನುಷ್ಯರನ್ನ ಎಲ್ಲರನ್ನ ಒಂದುಗೂಡಿಸುವಂತ ಪ್ರಯತ್ನ ಅವರು ಇವತ್ತು ಮಾಡ್ಲಿಕತ್ತಿದ್ದಾರೆ. ಇದು ಅದ್ಭುತ ಕಾರ್ಯ ಅಂತ ನಾನು ಅನ್ಸ್ಕೋತಿದ್ದೀನಿ, ಅನ್ಕೊಂಡಿದ್ದೀನಿ. ಇಲ್ಲಿ ಕು- ಇದು ಇದು ಇದೆಲ್ಲ ನೋಡಿದ್ರೆ ನನಗೆ ಕೂಡಲ ಸಂಗಮ ನೆನಪಾಗ್ತದೆ. ಈ ಕೂಡಲ ಸಂಗಮ, ನೀವೆಲ್ಲ ಕೂಡಲ ಸಂಗಮ ಹೋಗಿರ್ತೀರಿ, ಎಲ್ಲ ನೋಡಿರ್ತೀರಿ ಅನ್ಕೊಂಡಿರ್ತೀನಿ. ಆ ಕೂಡಲ ಸಂಗಮದಲ್ಲಿ ಇದೇ ತರ ಕಾಣ, ನೀವು ರಾತ್ರಿ ಹೊತ್ತಿದ್ರೆ ಕೂಡಲ ಸಂಗಮ ತರಾನೇ ಅನಿಸ್ತದೆ. ಇಲ್ಲಿ ನಾವು ಬಂದ್ ಕುಂತ ಹಂಗೆ ಅನಿಸ್ತರು. ಪೂಜ್ಯರೊಬ್ರು ಕೂತಿದ್ರು, ನಿಮ್ಮೆಲ್ಲ ಹಣೆ ಮೇಲೆ ವಿಭೂತಿ ಅದೆಲ್ಲ ನೋಡಿದ್ರೆ ನಾವೆಲ್ಲೋ ಹನ್ನೆರಡನೇ ಶತಮಾನಕ್ಕೆ ಹೋದ್ವಿ ಏನೋ, ಬಸವಣ್ಣನ ಕಾಲದಲ್ಲಿ ಇದ್ವಿ ಏನೋ ಅಂತ ಅನಿಸ್ತ. ನಮ್ಮ ತಾಯಂದ್ರೆ ಎಲ್ಲ ಎಷ್ಟು ಚೆನ್ನಾಗಿ ಆ ವಿಭೂತಿಯನ್ನು ಹಚ್ಕೊಂಡು ಬಂದಿದ್ದಾರೆ. ಆಮೇಲೆ ನಮ್ಮೆಲ್ಲ ಹಿರಿಯ ಆ, ತಂದೆಯರು ಅವರೆಲ್ಲ ಎಷ್ಟು ಚೆನ್ನಾಗಿ ಕೂತದನ್ನ ನೋಡಿದ್ರೆ ಮತ್ತೆ ಇಲ್ಲಿ ಮಾತಾಡೋದನ್ನ ನೋಡಿದ್ರೆ ಇನ್ನ ನಾವೇ ಇನ್ನೂ ಕಲಿ ಕಲಿಬೇಕು ಅಂತ ಅನಿಸ್ತಾ ಇದೆ. ನಿಮ್ಮಿಂದ ಇನ್ನ ನಾವೇ ಏನೋ ಕಲಿಬೇಕು ಅನಿಸ್ತದೆ, ನಿಮ್ಮಿಂದ ಏನೋ ಅನುಭವ ಪಡ್ಕೊಳ್ಬೇಕು ಅಂತ ಅನಿಸ್ತದೆ. ಅದಕ್ಕಾಗಿ ಇದು ಶಹಾಪುರ, ಇದು ಸಗರ ನಾಡು, ಇದು ಸಗರ ನಾಡಿನ ಕೇಂದ್ರ ಇದು. ಇದು ಈ ವಚನ ವೈಚಾರಿಕತೆಗೆ ಬಹಳ ಕಾಣಿಕೆ ಕೊಟ್ಟಂಥ ಪ್ರದೇಶ ಇದು. ಈ ಭಾಗದಲ್ಲಿ ಆದ್ಯ ವಚನಕಾರ ಜೇಡರ ದಾಸಿಮಯ್ಯ ಅಂತ ಹೇಳ್ತೀರಿ, ಸುರ್ಪುರದವರು, ಮುದೇನೂರದವರು ಅಂತ ಹೇಳ್ತಿದ್ದೀವಿ. ಇದೆಲ್ಲ ವಚನ ಸಾಹಿತ್ಯದ ಕುರುಗಳು ಎಲ್ಲ ಸಿಕ್ಕಿದಾವೆ ನಮ್ಮ ಕಡೆ ಎಲ್ಲ. ಕಲಬುರಗಿ ಮತ್ತು ಆ ಬ ಬೀದರ್ ಈ ಭಾಗದಲ್ಲಿನೇ ಹೆಚ್ಚು ವಚನದ್ದು ಬಿಟ್ಟರೆ ಬಿಜಾಪುರ, ಬಾಗಲಕೋಟೆ ಇದೆಲ್ಲ ಇದೆ. ಆದರೆ ಈ ಭಾಗದಲ್ಲಿ ಕೂಡ ವಚನದ ಪ್ರಭಾವ ಜಾಸ್ತಿ ಇತ್ತು, ಹೆಚ್ಚಿಗೆ ಇತ್ತು. ಆ ಕಾರಣಕ್ಕಾಗಿ ಇಲ್ಲಿ ಆ, ನಮ್ಮಲ್ಲಿ ಈ ಒಂದು ಭಾಗದಲ್ಲಿ ಈ ವಚನ ಸಾಹಿತ್ಯ ಮತ್ತು ವೈಚಾರಿಕತೆ ಮತ್ತು ವೈಜ್ಞಾನಿಕ ಮನೋಭಾವ ಬಹಳಷ್ಟು ಮೇಳೈಸ್ಕೊಂಡು ಬಂದಂಥದ್ದು ಮತ್ತು ಸೌಹಾರ್ದತೆಗೆ ಹೆಸರಾದಂಥದ್ದು ನಮ್ಮ ಈ ಭಾಗ. ನೀವು ಕಲಬುರಗಿಯಲ್ಲಿ ನೋಡ್ರಿ, ಶರಣಬಸವೇಶ್ವರ ದೇವಸ್ಥಾನ ಇದೆ, ಕಾಜಿ ಬಂದೇನವಾಜ ದರ್ಗಾ ಇದೆ. ಅವೆರಡರ ಮಧ್ಯೆ ಎಲ್ಲಿಯೂ ಪೈಪೋಟಿ ಇರಲಿಲ್ಲ, ಎರಡರ ಮಧ್ಯೆ ಒಂದು ಸೌಹಾರ್ದಯುತವಾದಂಥ ಜೀವನ ಇತ್ತು. ಹೀಗಾಗಿ ನಮ್ಮ ಈ ಒಂದು ಸಮಾಜ ಬಹಳ ಸೌಹಾರ್ದತೆಯಿಂದ ನಡೆಸ್ಕೊಂಡು ಬರಲಿಕ್ಕೆ ಕಾರಣ ಏನಂದ್ರೆ ನಮಗೆ ಹಾಕಿಕೊಟ್ಟಂಥ ವಚನ ಧರ್ಮ, ವಚನ ಚಳವಳಿ, ವಚನ ಕ್ರಾಂತಿ. ಇಡೀ ಜಗತ್ತಿನಲ್ಲಿಯೇ ಎಲ್ಲೂ ಆಗದಂಥ ಕ್ರಾಂತಿಯಾದದ್ದು ಈ ಭಾಗದಲ್ಲಿ, ಅದು ವಚನ ಚಳವಳಿ. ನೀವು ಎಲ್ಲಿ ನೀವು ಹೋದ್ರಿ, ಎಲ್ಲ ಪುಸ್ತಕಗಳನ್ನು ತೆಗೆದು ಹೋದ್ರಿ, ನಿಮಗೆ ಬಸವಣ್ಣನಂಥ ವ್ಯಕ್ತಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ನಾನು ಏನು ಹೇಳ್ತೀನಿ ನಿಮಗಂದ್ರೆ, ಈಗ ಬಸವಣ್ಣ ಹುಟ್ಟಿದ್ದು ಬ್ರಾಹ್ಮಣ ಕುಲದಲ್ಲಿ ಅಂತ ಹೇಳ್ತೀವಿ. ಹಾಗಿದ್ದುಕೊಂಡು ಅಪ್ಪನೆಂಬನೇ ಮಾದಾರ ಚೆನ್ನಯ್ಯನ, ಈಗ ಅಕ್ಕವ್ರು ಹೇಳಿದ್ರು ಅವರು, ನಾನು ಮಾದಾರ ಚೆನ್ನಯ್ಯನನ್ನ ಅಪ್ಪ ಅಂತ ಕರಿತೀನಿ, ಡೋರ ಕಕ್ಕಯ್ಯನ ಆ ದೊಡ್ಡಪ್ಪ, ಚಿಕ್ಕಪ್ಪ, ಅಣ್ಣ, ತಮ್ಮ ಹಿಂಗೆಲ್ಲ ಕರಿತೀನಿ ಅಂತ ತಿಳ್ಕೊಂಡು ಹೇಳ್ತಿರ್ತಾನ. ನನಗೊಂದು ಪ್ರಶ್ನೆ ಕಾಡೋದೇನಂದ್ರೆ, ಬಸವಣ್ಣ ಹಂಗೆ ಯಾಕೆ ಕರೆದ, ಯಾಕೆ ಹಂಗ ಅನ್ಕೊಂಡ? ಈ ಕೆಳಜಾತಿಯವ್ರನ್ನ ಬಿಡ್ಬೋದಾಗಿತ್ತಲ್ಲ, ಆತ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ, ಆತ ಯಾಕೆ ಈ ಕೆಳಜಾತಿಯವರನ್ನ ಎಲ್ಲರನ್ನ ಸೇರಿಸ್ಕೊಂಡು, ಸಣ್ಣ ಸಣ್ಣ ಜಾತಿಗಳನ್ನೆಲ್ಲ ಸೇರಿಸ್ಕೊಂಡು ತನ್ನ ಜೊತೆಗಿಟ್ಕೊಂಡು ಆ ಎಲ್ಲರನ್ನ ಯಾಕಷ್ಟು ಜೊತೆ ಕರ್ಕೊಂಡು ಹೋದ ಅನ್ನೋದು ಈಗಲೂ ಕುತೂಹಲ. ನೀವೆಲ್ಲ ವಿಚಾರ ಮಾಡ್ಬೇಕು. ಈಗಲೇ ಹೇಳಿದ್ರು ಅವರು, ಸತ್ಯಂಪೇಟೆ ಅಣ್ಣವರು ಹೇಳಿದ್ರು, ಬೇರೆ ಬೇರೆಯವ್ರು ಮಾತಾಡಿದ್ರು, ಅಕ್ಕವರು ಹೇಳಿದ್ರು. ಬಸವಣ್ಣ ಯಾಕೆ ಆ ಅವಶ್ಯಕತೆ ಇತ್ತು? ಯಾಕೆ ಅವಶ್ಯಕತೆ ಇತ್ತು ಅಂತಂದ್ರೆ, ಯಾವ ದೇವರುಗಳು ನಮ್ಮನ್ನು ಉದ್ಧಾರ ಮಾಡೋದಿಲ್ಲ, ಮನುಷ್ಯರಿಗೆ ಮನುಷ್ಯರೇ ಬೇಕು. ಸತ್ತಾಗ ಯಾವ ದೇವರುಗಳು ಹೆಣಗಳನ್ನು ಸಾಗಿಸೋದು ನಾನು ಇಲ್ಲಿ ತನಕ ನೋಡಿಲ್ಲ. ಮನುಷ್ಯರೇ ಹೊತ್ಕೊಂಡು ಹೋಗ್ಬೇಕು. ನಾ ಒಬ್ಬ ಮನುಷ್ಯ ಸತ್ ಮೇಲೆ ನಾಲ್ಕು ಜನ ಹೊತ್ಕೊಂಡು ಹೋಗ್ಬೇಕು. ನೀವು ಹಳ್ಳಿಗಳಲ್ಲಿ ಅಥವಾ ನೋಡಿರ್ಬೋದು, ಶಾಪುರ ಏನು ಅಂತ ದೊಡ್ಡ ನಗರ ಪ್ರದೇಶ ಏನಲ್ಲ, ಈಗಲೂ ನಮ್ಮ ಹಳ್ಳಿ ಸೊಗಡು ಇದೆ ಇಲ್ಲಿ. ಒಂದು ಊರಲ್ಲಿ ಯಾರಾದ್ರೂ ಸತ್ರು ಅಂತ ಇಟ್ಕೊಳ್ರಿ, ಸಣ್ಣ ಸಮುದಾಯದವರು, ದೊಡ್ಡ ಸಮುದಾಯದ ಊರಿತ್ತು, ಸಣ್ಣ ಸಮುದಾಯದವರು ಸತ್ರು ತಿಳ್ಕೊಳ್ರಿ, ಒಂದೇ ಮನೆ ಇತ್ತು ಆ ಸಮುದಾಯದ ಅಂತ ಇಟ್ಕೊಳ್ರಿ, ಅವರು ಶವ ಸಂಸ್ಕಾರ ಯಾರು ಮಾಡ್ತಾರೆ ಹೇಳ್ರಿ?
ಆ ಊರಲ್ಲಿರೋ ದೊಡ್ಡ ಸಮುದಾಯ ಯಾವ್ದಿರುತ್ತೋ ಅವರೇ ಮಾಡ್ತಾರೆ. ಅಲ್ಲಿ ಜಾತಿ ಕುಲ ಏನೂ ನೋಡೋದಿಲ್ಲ ಅವರು. ಇದೆಲ್ಲ ಬಸವಣ್ಣ ಮಾಡಿದ್ದು ಆ ಕಾಲದಲ್ಲಿ. ಸೊ ಆ ಕಾರಣಕ್ಕಾಗಿ ಬಸವಣ್ಣ ನಮಗೆ ಬಹಳ ಪ್ರಸ್ತುತ ಅಂತ ಹೇಳ್ತೀವಿ. ನೀವಿನ್ನೂ ಹಳ್ಳಿ ಒಳಗೆ ಹೋಗೋಗ್ರಿ, ಎಷ್ಟು ಸಾಮರಸ್ಯದ ನಮ್ಮಲ್ಲಿ ಅಂತಂದ್ರೆ, ಈ ಹಳ್ಳಿಗಳಲ್ಲಿ ಇನ್ನೂ ಜಾತಿ ವ್ಯವಸ್ಥೆ ಇದೆ, ಮೇಲ್ವರ್ಗ ಕೆಳವರ್ಗ ಅಂತೆಲ್ಲ ಇದೆ. ಆ ಈ ಒಂದೊಂದು ಸ್ವಲ್ಪ ಹೆಚ್ಚು ಕಡಿಮೆ ಅಲ್ಲೆಲ್ಲ ಅಸ್ಪೃಶ್ಯತೆ ಅದೆಲ್ಲ ಇರ್ತದೆ. ಅವ್ರ ಮಾತುಗಳು ಕೇಳ್ರಿ ಎಷ್ಟು ಚೆನ್ನಾಗಿರ್ತದೆ. ಅವ್ ಹೊಲಕ್ಕೆ ಹೊಂಟಿರ್ತಾನ ಮುಂಜಾನೆ, ಆ ಹೊಲಕ್ಕೆ ಹೋಗೋ ವ್ಯಕ್ತಿ ಮೇಲ್ಜಾತಿಯವನು ಇರ್ತಾನ ಅವನು. ಅವನು ಎದುರಿಗೆ ಒಬ್ಬ ವ್ಯಕ್ತಿ ಬರ್ತಾನ, ಅವ ಕೆಳಜಾತಿಯವನು ಇರ್ತಾನ ಅವನು. ಇಬ್ರು ಜಾತಿಯಿಂದ ಬೇರೆ ಬೇರೆ ಇರ್ತಾರೆ. ಇವನು ಉಚ್ಚ ಜಾತಿ ಅಥವಾ ಮೇಲ್ಜಾತಿ, ಇನ್ನೊಬ್ಬ ಕೆಳಜಾತಿ ಇರ್ತಾನ. ಆ ಕೆಳಜಾತಿ ಅವನು ಕೇಳ್ತಾನೆ ಇವನಿಗೆ ಏನಂತ, ಏನೋ ಕಾಕ ಇಷ್ಟು ತಡ ಮಾಡಿ ಹೊಂಟಿಯಲ್ಲೋ ಮಗನೇ ಹೊಲಕ ಅಂತ. ಅವ ಇವನಿಗೆ ಅಂತಾರ, ಅವ ಬ್ಯಾರೆ ಜಾತಿಯವನು, ಇವ ಬ್ಯಾರೆ ಜಾತಿಯವನು. ಅವ ಇವನಿಗೆ ಬೈಲಿಗತ್ತಾನ ಏನಂತ, ಏನೋ ಕಾಕ ಮಗನೇ ಎಷ್ಟು ತಡ ಮಾಡಿ ಹೊಂಟಿದ್ ಹೊಲಕ ಅಂತ ಅವ ಅಂತಾನ. ಹಂಗಂದ ಈ ಜಿ ಮ್ಯಾಲ್ ಜಾತಿ ಅವ ಇದ್ನಲ್ಲ, ಅವ ಸಿಟ್ಟಿಗೇರಿ ಬೈಬೇಕಾಗಿತ್ತು ಅವನಿಗೆ, ಯಾಕೋ ಮಗನೇ ನೀ ನನಗೆ ಹಿಂಗಂತೀಯಲ್ಲ ಅಂತ. ಅವ ಏನು ಉತ್ತರ ಕೊಡ್ತಾನ ಅವನಿಗೆ, ಹೌದು ಮಗ ನನಗೆ ಸ್ವಲ್ಪ ತಡ ಆಗ್ಯದೋ ಈಗ ಹೊಂಟಿದ್ದೀನಿ ಅಂತ ಹೇಳ್ತಾನ ಅವ. ಇದು ನೀವು ಹಳ್ಳಿ ಒಳಗೆ ನೋಡ್ರಿ, ಇದು ಇದೆಲ್ಲ ಸಂಬಂಧಗಳು ಅದಾವ ಈಗಲೂ ಕೂಡ. ಇದನ್ನೇ ಬಸವಣ್ಣ ಆ ಕಾಲಕ್ಕೆ ಮಾಡಿದ್ರು, ಅದನ್ನೇ ಈ ಕಾಲಕ್ಕೆ ತನ್ನ ನಾವು ತಂದದ್ದು. ಈಗ ಸತ್ಯಂಪೇಟೆ ಫ್ಯಾಮಿಲಿಯವರು ನೀವೆಲ್ಲ ಶೇರ್ ಮಾಡ್ತಿರೋದು ಇದೇ ಕೆಲಸ. ಯಾಕೆ ಲಿಂಗಾಯತರು ಮುಂದೆ ಬರಬೇಕು, ಯಾಕೆ ಲಿಂಗಾಯತರು ಬಲಿಷ್ಠರಾಗಬೇಕು ಅಂತೇಳಿ ಅವ್ರು ಬಡದಾಡ್ತಿದಾರೆ ಅಂತಂದ್ರೆ, ಇವತ್ತು ದೇಶದ ವ್ಯವಸ್ಥೆ ನೋಡಿದಿರಿ, ರಾಜ್ಯದ ವ್ಯವಸ್ಥೆ ನೋಡಿದಿರಿ, ಅಧಿಕಾರ ಯಾರ ಕೈಯಲ್ಲೂ ಹೋಗಿದೆ, ಏನೇನೋ ಆಗ್ತಾ ಇದೆ. ಲಿಂಗಾಯತರ ಕೈಯಲ್ಲಿದ್ರೆ ಎಲ್ಲರೂ ಚೆನ್ನಾಗಿರ್ತೀವಿ ಅಂತ ಅರ್ಥ. ಲಿಂಗಾಯತರು ಅಂತಂದ್ರೆ ಅಲ್ಲಿ ಒಂದೇ ಜಾತಿ ಅಲ್ಲ, ಲಿಂಗಾಯತರು ಅಂದ್ರೆ ಮತ್ತೆ ತಪ್ಪು ತಿಳ್ಕೊಬೇಡ್ರಿ, ಎಲ್ಲಾ ಜಾತಿಯನ್ನು ಒಳಗೊಂಡಂಥದ್ದು ಲಿಂಗಾಯತ ಅಂತ. ಸೊ ಆ ಕಾರಣಕ್ಕಾಗಿ ನೀವು ನಮ್ಮಲ್ಲಿ ವೈಚಾರಿಕತೆಯನ್ನ ಬೆಳೆಸ್ಕೊಳ್ಬೇಕು. ವಚನ ಸಾಹಿತ್ಯ ಬಹಳ ಮೌಲ್ಯಗಳನ್ನ ಕೊಟ್ಟಿದೆ ನಮಗೆ, ಬದುಕಿನ ಮೌಲ್ಯಗಳನ್ನ ಬಹಳಷ್ಟು ಕೊಲೆ ಕಲಿಸಿ ಕಲಿಸಿಕೊಟ್ಟಿದೆ. ಈಗಲೇ ಅಕ್ಕವ್ರು ಹೇಳಿದ್ರು, ಅನೇಕ ಜನ ವಚನಕಾರ್ತಿಯರು ವಚನಕಾರರ ಬಗ್ಗೆ ಹೇಳಿದ್ರು. ಬಸವಣ್ಣ ಎಂಥ ವ್ಯಕ್ತಿ ಇದ್ದ ಅಂತಂದ್ರೆ ಬಹಳ ಕನಿಷ್ಠ ವ್ಯಕ್ತಿಗೂ ಕೂಡ ಉನ್ನತ ಸ್ಥಾನವನ್ನ ಕಲ್ಪಿಸಿಕೊಟ್ಟಂತ ವ್ಯಕ್ತಿ. ಸೂಳೆ ಸಂಕವ್ಯ ಬಗ್ಗೆ ಹೇಳ್ಬೇಕಾಗಿತ್ತು, ಅಕ್ಕವರು ಹೇಳಿಲ್ಲ ಅವರು. ಸೂಳೆ ಸಂಕವ್ಯ ಅಂತ ಹೇಳಿ ಒಬ್ಬಳು ಹೆಣ್ಣುಮಗಳು ವಚನಕಾರ್ತಿ ಆ ಕಾಲದಲ್ಲಿ. ಬಸವಣ್ಣ ಅವಳನ್ನ ತನ್ನ ಪರಿವಾರದಲ್ಲಿ ಕರ್ಕೊಂಡು ಉನ್ನತವಾದಂಥ ಸ್ಥಾನವನ್ನು ಕೊಡ್ತಾನೆ ಆಕೆಗೆ. ಕಾರಣ ಏನಂದ್ರೆ ಅವಳು ಸೂಳೆಯನ್ನಾಗಿ ಮಾಡ್ಲಿಕ್ಕೆ ಈ ನಮ್ಮ ಗಂಡಸರು ಕಾರಣ ಅನ್ನುವಂಥ ಕಾರಣಕ್ಕಾಗಿ ನಮ್ಮದೇ ತಪ್ಪು ಅಂತ ತಿಳ್ಕೊಂಡು ನಾವು ತಿದ್ಕೋಬೇಕು ಅಂತ ಹೇಳಿ ಆ ಹೆಣ್ಣು ಮಗಳನ್ನ ಉನ್ನತ ಸ್ಥಾನಕ್ಕೆ ಕಳಿಸ್ತಾನ ಆತ. ಅನೇಕ ಜನರು ಈ ಕಾಳವೆ ಉದಾಹರಣೆ ಹೇಳಿದರು, ಕಾಳವೆ ಆಗಿ ಆ ರೆಮ್ಮವೇ ಆಗಿರ್ಬೋದು, ಅನೇಕ ಜನ ತಳವರ್ಗದ ವಚನಕಾರ್ತಿಯರಿಗೆ ಉನ್ನತ ಸ್ಥಾನಮಾನವನ್ನ ಕೊಟ್ಟಂಥದ್ದು ವಚನ ಚಳವಳಿ, ಬಸವ ಧರ್ಮ, ಬಸವಣ್ಣ. ಮತ್ತೆ ನಮಗೆ ಬಹಳ ಆದರ್ಶ ಆದದ್ದು ಅಕ್ಕಮಹಾದೇವಿ. ಆ ನೀವೆಲ್ಲ ಈಗ ಅಣ್ಣವ್ರು ಮಾತಾಡ್ತಾ ಹೇಳಿದ್ರು, ಅಲ್ಲಿ ಬಸವಣ್ಣನ ಫೋಟೋ ತೆಗಿತೀವಿ ನಾವು, ದ್ಯಾಮವ್ವನ ಫೋಟೋ ಇಡ್ತೀವಿ ಅಂತ ಹೇಳಿ ಅಂತೂ. ದ್ಯಾಮವ್ವನ ಫೋಟೋ ಇಟ್ಟರೆ ಎಷ್ಟು ಜನ ಬರ್ಬೋದ್ರ, ಆದ್ರೆ ದಯವಿಟ್ಟು ದ್ಯಾಮವ್ವನ ಫೋಟೋ ಇಡ್ಲಾಕ್ ಹೋಗ್ಬೇಡ್ರಿ, ಬಸವಣ್ಣನ ಫೋಟೋನೇ ಇರ್ಲಿ. ಆ ಬಸವಣ್ಣನ ಫೋಟೋನೇ ನಮ್ಮನ್ನು ಉದ್ಧಾರ ಮಾಡೋದು, ಬೇರೆ ಯಾವ ಫೋಟೋಗಳು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ನಾವು ಬಸವಣ್ಣನನ್ನ ಅಪ್ಕೊಳ್ಬೇಕು, ಅಕ್ಕ ಮಹಾದೇವಿಯನ್ನ ನೆನೆಸ್ಬೇಕು. ನಮ್ಮ ಹೆಣ್ಣು ಮಕ್ಕಳಿಗೆ ಆ ಬುದ್ಧನ ಕಾಲದಲ್ಲಿ ಸ್ವಾತಂತ್ರ್ಯ ಸಿಕ್ಕದ್ದು, ಬುದ್ಧನ ಕಾಲದಲ್ಲಿ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಸಿಕ್ಕದ್ದು. ಆ ನಂತರ ನಿಮಗೆ ಸ್ವಾತಂತ್ರ್ಯ ಸಿಕ್ಕದ್ದು ವಚನ ಸಾಹಿತ್ಯದ ಸಂದರ್ಭದಲ್ಲಿ, ಬಸವಣ್ಣನ ಕಾಲದಲ್ಲಿ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಸಿಕ್ಕದ್ದು. ವಚನ ಸಾಹಿತ್ಯ ಹೊರತುಪಡಿಸಿದರೆ ಆ ನಂತರ ನಮ್ಮ ಆಧುನಿಕ ಕಾಲಘಟ್ಟದಲ್ಲಿ ಬಂದಾಗ ಇಂದಿರಾ ಗಾಂಧಿ ಬಂದಾಗ ಸ್ವಲ್ಪ ನಿಮಗೆ ಶಕ್ತಿ ಬಂದದ್ದು ಹೆಣ್ಮಕ್ಳಿಗೆ. ಹೀಗಾಗಿ ಇಂದಿರಾ ಗಾಂಧಿಗೆ ಸ್ವಲ್ಪ ನೀವು ನೆನೆಸ್ತೀರಿ. ಆದ್ರೆ ನಮಗೆ ಮೂಲವಾಗಿ ಶಕ್ತಿ ಸಿಕ್ಕದ್ದು ಅಕ್ಕಮಹಾದೇವಿಯಿಂದ. ಯಾರಿಂದ? ಅಕ್ಕಮಹಾದೇವಿಯಿಂದ. ಯಾಕೆ ಅಕ್ಕಮಹಾದೇವಿಯಿಂದ ಸಿಕ್ತು ಅಂತಂದ್ರೆ, ಬಹುಶಃ ಜಗತ್ತಿನೊಳಗೆ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ, ಅಕ್ಕೋರು ಅಕ್ಕೋರು ಆಗ್ಲಿ ಯಾರೇ ಆಗ್ಲಿ, ಫಸ್ಟ್ ಡಿವೋರ್ಸ್ ಕೇಸ್ ಅದೇ ಇರ್ಬೋದು ಅನ್ಕೋತೀನಿ ಅಕ್ಕಮಹಾದೇವಿದೇನೆ. ಒಬ್ಬ ಮಹಾರಾಜನನ್ನ ವಲ್ಲ ಅಂತೇಳಿ ಹೇಳುವಂತ ತಾಕತ್ತು ಧೈರ್ಯ ಯಾರಿಗಿದೆ ಹೇಳ್ರಿ? ನಾವೊಬ್ಬ ಡಾಕ್ಟರ್ ಇಂಜಿನಿಯರ್ ಅದ ಅಂದ್ರೆ ಅವನಿಗೆ ಏನೇನೋ ಕೊಟ್ಟು ಲಗ್ನ ಮಾಡಿ ಬಿಟ್ಬಿಡ್ತೀವಿ. ಆ ಆಗಿನ ಕಾಲಕ್ಕೆ ರಾಜ ಆತ, ಆತನಂದ ಏ ನೀ ನನಗೆ ಸೂಟೇಬಲ್ ಪರ್ಸನ್ ಅಲ್ಲ ನಡಿ ಅಂತ ತಿಳ್ಕೊಂಡು ಧಿಕ್ಕಾರ ಹಾಕಿ ಬಿಟ್ಟು ಚನ್ನಮಲ್ಲಿಕಾರ್ಜುನೇ ನನ್ನ ಆ, ಅರಸ, ನನ್ನ ಒಡೆಯ, ನನ್ನ ಯಜಮಾನ ಅಂತ ಅಲೌಕಿಕ ಜ್ಞಾನದಲ್ಲಿ ತನ್ನದೇ ಆದಂತ ಕಲ್ಪನೆಯಲ್ಲಿ ತನಗೆ ಬೇಕಾದಂತ ಒಂದು ಮಾನಸಿಕ ರೂಪವಾದಂತ ಒಂದು ಗಂಡನನ್ನ ಪಡೆದುಕೊಂಡಲ್ಲ ಅಕ್ಕಮಹಾದೇವಿ, ಅವಳು ನಮಗೆ ಆದರ್ಶ ಆಗ್ಬೇಕು.